ಈಗೇನು ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಪರಿಶಿಷ್ಟ ಜಾತಿ ಒಳಗೆ ಒಂದು ಸಮಾಜ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದದ. ಈಗ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಜಜ್ಮೆಂಟು ಆಗಿದೆ, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕೊಡಬೇಕು ಅಂತೇಳಿ. ಒಳ ಮೀಸಲಾತಿ ಕೊಡಬೇಕಾದ್ರೆ ಹೆಂಗೆ ಕೊಡಬೇಕು, ಎಂಪೆರಿಕಲ್ ಡಾಟಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದಾಗ ಸಮಸ್ಯೆ ಆಗಿತ್ತು. ಅದಕ್ಕಾಗಿ ರಾಜ್ಯ ಸರ್ಕಾರ ಎಂಪೆರಿಕಲ್ ಡಾಟಾ ಸಂಗ್ರಹ ಮಾಡಬೇಕು ಅಂತೇಳಿ ಗೌರವಾನ್ವಿತ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದೊಳಗೆ ಏಕ ಸದಸ್ಯ ಆಯೋಗದ ಸಮಿತಿಯನ್ನು ನೇಮಕ ಮಾಡಿತ್ತು. ಆ ನೇಮಕ ಮಾಡಿದ ನಂತರ ಅದಕ್ಕೆ ಮೊದಲಿ ಮೊದಲಿಗೆ ಯಾವುದೂ ಮೂಲಭೂತ ಸೌಲಭ್ಯಗಳು ಇದ್ದಿದ್ದಿಲ್ಲ. ಶಿಕ್ಷಕರನ್ನ ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡಿತ್ತು. ಶಿಕ್ಷಕರಿಗೆ ಟ್ಯಾಬ್ ಕೊಡ್ತಕ್ಕಂಥದ್ದಾಗಲಿ ಅಥವಾ ಲ್ಯಾಪ್ಟಾಪ್ ಕೊಡ್ತಕ್ಕಂಥದ್ದಾಗಲಿ ಯಾವ ಸೌಲಭ್ಯ ಇಲ್ಲ. ಅವ್ರು ತಮ್ಮದೇ ಮೊಬೈಲನ್ನು ಉಪಯೋಗ ಮಾಡ್ಕೊಂಡ. ಕೆಲವೊಂದು ಕಡೆ ನೆಟ್ವರ್ಕ್ ಬರ್ತಕ್ಕಂಥದ್ದಿತ್ತು, ಕೆಲವೊಂದು ಕಡೆ ನೆಟ್ವರ್ಕ್ ಸಮಸ್ಯೆ, ಸರ್ವರ್ ಸಮಸ್ಯೆ, ಸ್ಟಾರ್ಟಿಂಗ್ ಸರ್ವರ್ ಸಮಸ್ಯೆ ಆಯಿತು. ಶಿಕ್ಷಕರ ಹೋಗಿ ಕೆಲವೊಂದು ಕಡೆ ಹೋದಾಗ ಮೊದಲು ಮೊದಲಿಗೆ ಕೆಲವೊಂದು ನಿಯಮಗಳು ಬಹಳ ಕಠಿಣವಾಗಿರ್ತಕ್ಕಂಥದ್ದಿದ್ದು. ಕೇವಲ ಪಡಿತರ ಚೀಟಿ ಒಳಗಿರ್ತಕ್ಕಂಥ ಕುಟುಂಬದ ಸದಸ್ಯರನ್ನ ಮಾತ್ರ ಸರ್ವೆ ಮಾಡಬೇಕು ಅಂತಕ್ಕಂಥದ್ದಿತ್ತು. ಮುಂದೆ ಬರ್ಬರ್ತಾ ನಮ್ಮ ಛಲವಾದಿ ಮಹಾಸಭಾ ಅನೇಕ ಸಂಘಟನೆಗಳು ಹೋಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರನ್ನ ಭೇಟಿಯಾದಾಗ, ಇಲ್ಲ ಆಧಾರ್ ಕಾರ್ಡ್ ಇರ್ತಕ್ಕಂಥವ್ರು ಒಂದು ಇಬ್ಬರನ್ನ ಆ ಪಡಿತರ ಕಾರ್ಡ್ ಜೊತೆಗೆ ಜೋಡಿಸ್ಬೇಕು ಅಂತಕ್ಕಂಥದ್ದು ಸಹ ಆಯ್ತದ. ಅದಾದ ನಂತರ ನಾಲ್ಕು ಜನರನ್ನ ಸೇರಿಸ್ಬೇಕು ಅಂತ ಆಯ್ತು. ಯಾವಾಗ ಮನೆ ಸರ್ವೆಗಳಾಗಿ ಆ ಕುಟುಂಬದೊಳಗಿರ್ತಕ್ಕಂಥ ಪಡಿತರ ಚೀಟಿ ಒಳಗೆ ಹೆಸರು ಇರದೇ ಇರ್ತಕ್ಕಂಥವ್ರನ್ನ ಏನ ಸದಸ್ಯರನ್ನ ಬಿಟ್ಟು ಹೋಗಿದ್ರು, ತಿರುಗಿ ಅವ್ರನ್ನ ಸೇರ್ಸ್ಕೊಳ್ತಕ್ಕಂಥ
ಮದನ ಬರ್ರಿ ಈ
ಮಾದೇವಣ್ಣ ಬಾಲನಿ.
ವ್ಯವಸ್ಥೆ, ತಿರುಗಿ ಅವ್ರನ್ನ ಸೇರ್ಸ್ಕೊಳ್ತಕ್ಕಂಥದ್ದು ಅದ ತಿರುಗಿ ಆಗ್ಲಿಲ್ಲ.
ಬನ್ನಿ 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 ಮಾತಾಡಿ.
ಅದೇನು ಉಳಿದಿದ್ವು ಹಂಗ ಉಳಿದು ಬಿಟ್ಟು. ಅದಾದ ನಂತರ A K A A A D, Adi Karnataka, Adi Dravida ಮತ್ತು ಆದಿ ಆಂಧ್ರ, ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಇತ್ತು. ಆದ್ರೆ ಇವತ್ತು ನಾಲ್ಕು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚು ಅವದಾವು ಅವದಾವು ಅಂದ್ರ ಈಗ ನಮಗೆಲ್ಲರಿಗೂ ಆ ಡೇಟಾ ಒಳಗೆ ಏನು ಸಮಸ್ಯೆ ಬಂದಿದೆ ಅಂದ್ರೆ, ನಾವು ಮುಖ್ಯವಾಗಿ ಬಲಗೈ ಸಮುದಾಯದಕ್ಕಿರ್ತಕ್ಕಂಥವ್ರು ಈ ಸರ್ವೆ ನಡೆದಾಗ ಮಾದಿಗ ಸಮಾಜದವರು ನಾವು ಮಾದಿಗ ಅಂತೇಳಿ ಬರ್ಸ್ಬೇಕಂತೇಳಿ ಬಹಳ ಆಳವಾಗಿ ಅವರು ಜಾಗೃತಿಯನ್ನು ಮಾಡ್ತಕ್ಕಂಥದ್ದು. ಅವರು ಮಂತ್ರಿಗಳಾಗಿರ್ಬೋದು, ಅವರು ಜನಪ್ರತಿನಿಧಿಗಳಾಗಿರ್ಬೋದು, ಅವರು ಮಾಜಿ ಸಚಿವರು, ಶಾಸಕರುಗಳು ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಅವ್ರು ಮಾದಿಗರ ಅಂತ ಬರ್ಸ್ರಿ ಅಂದ್ರೆ ಅವ್ರು ಎ ಕೆ ಎ ಡಿ ಬರ್ಸ್ಲಿಲ್ಲ. ಆದ್ರೆ ನಮ್ಮ ಬಲಗೈ ಸಮುದಾಯದವ್ರದ್ದು ಏನಾಯ್ತು, ನಾವು ಇಲ್ಲ ನಾವು ಅದೇವಲ್ಲ, ನಾವು ನಾವು ಕರ್ನಾಟಕದಾಗ ಹೆಚ್ಚಿನ ಸಂಖ್ಯೆ ಒಳಗದೇವೆ ಅಂತೇಳಿ ನಾವು ಎ ಕೆ ಎ ಡಿ ಯಾರದಾರ ಅವ್ರು ಅದೇ ರೀತಿ ಬರ್ಸಿದ್ರು. ಕೆಲವೊಬ್ರು ಚಲವಾದಿಗಳಂತ ಬರ್ಸಿದ್ರು. ಈಗ ಟೋಟಲ್ ಆಗಿ ನಾವು ಏನ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಾರ. ವರದಿ ಕೊಟ್ಟಾಗ ಕೆಲವೊಂದು ಲೋಪದೋಷಗಳು ಲೋಪದೋಷಗಳು ಯಾವುದೇ ವರದಿ ಯಾವುದೋ ಅಂತಿಮ ಸತ್ಯ ಅಂತಕ್ಕಂಥದ್ದಲ್ಲ, ಪ್ರಶ್ನೆ ಮಾಡತಕ್ಕಂಥದ್ದದ. ಇವತ್ತು ಒಂದು ಸಮುದಾಯದಕ್ಕೂ ಒತ್ತಡಕ್ಕೆ ಒಳಗಾಗಿ ಆ ವರದಿಯನ್ನ ಜಾರಿ ಮಾಡ್ತಕ್ಕಂಥದ್ದಾದ್ರೆ ಕೇವಲ ವೋಟ್ ಬ್ಯಾಂಕ್ ಒಂದೇ ಸಮಾಜಕ್ಕೆ ಆಗಿರುವುದಿಲ್ಲ. ನಮ್ಮ ಸಮಾಜದಾಗೂ ಸುಮಾರು ಮೂವತ್ತೆಂಟು ಲಕ್ಷ ಸಂಖ್ಯೆ ಈಗ ಸದ್ಯ ಈಗ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ನಾವೆಲ್ಲ ಜೋಡಿಸಿ ನೋಡಿದಾಗ ಮೂವತ್ತೆಂಟು ಮೂವತ್ತೆಂಟು ಲಕ್ಷ ಇದೀವಿ. ನಾವು ನಲವತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಸಂಖ್ಯೆ ಒಳಗೆ ನಾವು ಕರ್ನಾಟಕದಾಗ ಇದೀವಿ. ಇನ್ನೂ ಮೂವತ್ತು ಲಕ್ಷ ಜನ ಸರ್ವೇದಿಂದ ಹೊರಗೆ ಉಳಿದಿರ್ತಕ್ಕಂಥವ್ರು ಅದಾರ. ಅದರೊಳಗೆ ಹೆಚ್ಚು ಉಳಿದಿರ್ತಕ್ಕಂಥವ್ರು ಬಲಗೈ ಸಮುದಾಯಕ್ಕೆ ಸಂಬಂಧಿಸ್ತಕ್ಕಂಥವ್ರು ಅದಾರ. ಅದಕ್ಕಾಗಿ ಇವತ್ತ ಒಂದು ಸಮುದಾಯದ ಒತ್ತಡಕ್ಕೊಳಗಾಗಿ ನಾಳೆ ಹದಿನಾರನೇ ತಾರೀಕು ಯಥಾವತ್ತಾಗಿ ಜಾರಿ ಮಾಡಿದ್ರಂದ್ರ ನಾವು ಅಧಿಕಾರವನ್ನು ಬದಲಾಯಿಸ್ತಕ್ಕಂಥ ಶಕ್ತಿ ನಮ್ಮ ಸಮಾಜಕ್ಕೂ ಅದಾವ. ಅಧಿಕಾರಕ್ಕೆ ತರ್ತಕ್ಕಂಥ ಶಕ್ತಿನೂ ಅದಾವ, ಅಧಿಕಾರಕ್ಕೆ ಬದಲಾಯಿಸ್ತಕ್ಕಂಥ ಶಕ್ತಿನೂ ನಮ್ಮ ಸಮಾಜಕ್ಕೆ ಅದಾವ. ನಾಗಮೋಹನ್ ದಾಸ್ ವರದಿ ಅವೈಜ್ಞಾನಿಕದ, ಬಲಗೈ ಸಮುದಾಯದ ಸಂಬಂಧ ಇರ್ತಕ್ಕಂಥ ಪರಯ ಪರಯ ಅನ್ನಂದ ಅವ್ರು ಎಡಗೈ ಸಂಬಂಧಿತ ಜಾತಿಗಳೊಳಗೆ ಸೇರಿಸ್ತಕ್ಕಂಥದ್ದು, ಹೊಲೆಯ ಸಮುದಾಯದ ಇರ್ತಕ್ಕಂಥ ಚಲವಾದಿ ಅಂತ ಕರಿತಕ್ಕಂಥವ್ರನ್ನ ಅದನ್ನ ಸಪ್ರೇಟ್ ಆಗಿ ಸರ್ವೆ ಮಾಡ್ತಕ್ಕಂಥದ್ದು. ಈಗ ಎ ಕೆ ಎ ಎ ಡಿ ಒಳಗಿರ್ತಕ್ಕಂಥದ್ದು ಅದು ಬಹುತೇಕ ಈಗ ಮಹಾದೇವ ಸಾಹೇಬ್ರ ಅದಾರ, ಅವರು ಆದಿ ಕರ್ನಾಟಕ ಅದಾರ, ಅವರು ಹೊಲೆಯರ ಅದಾರ. ಹಿಂಗ ಇವ್ರನ್ನೆಲ್ಲ ಸಪ್ರೇಟ್ ಆಗಿ ಸೇರಿಸೋದ್ರಿಂದ ನಮ್ಮ ಸಂಖ್ಯೆಯನ್ನ ಗೌಣವಾಗಿರ್ತಕ್ಕಂಥದ್ದು ಒಂದು ಸಮುದಾಯಕ್ಕೆ ಮಣದಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರತಿದಿನ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಅವ್ರು ದಬಾವ್ ಮಾಡ್ತಕ್ಕಂಥದ್ದು, ಒತ್ತಡ ಮಾಡ್ತಕ್ಕಂಥ ಸರ್ವೆ ನಡೆದಾಗ ಪ್ರತಿದಿನ ಪ್ರತಿದಿನ ಒಂದೊಂದು ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಆಯೋಗದ ಮೇಲೆ ತಮ್ಮದೇ ಆದಂತ ಪ್ರಭಾವ ಬೀರ್ತಕ್ಕಂಥ ಕೆಲಸ ಒಂದು ಸಮುದಾಯದವ್ರು ಮಾಡ್ತಾ ಇದ್ರು. ಹಿಂಗಾಗಿ ಇದನ್ನೆಲ್ಲ ನೋಡಿದಾಗ ಒಂದು ಸಮುದಾಯದ ಒತ್ತಡಕ್ಕ ಆ ಆಯೋಗ ಸ್ಪಷ್ಟವಾಗಿ ಮಣದೈತಿ ಅನ್ನತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಾಗೈತಿ. ಹಿಂಗಾಗಿ ಅವ್ರ ಒತ್ತಡಕ್ಕೆ ಮಣದ ನಾಳೆ ಹದಿನಾರನೇ ತಾರೀಕಿನ ವಿಶೇಷ ಸಂಪುಟದ ಸಭೆ ಅದ. ಆ ಸಭೆ ಒಳಗ ಎಲ್ಲಾದ್ರೂ ಯಥಾವತ್ತಾಗಿ ಆ ವರದಿ ಜಾರಿ ಮಾಡ್ತೀನಂದ್ರ ಬಲಗೈ ಸಮುದಾಯಗಳು ಅದಕ್ಕೆ ಒಪ್ಪಿಗೆ ಇಲ್ಲ. ನಮ್ಮದು ಈಗಾಗಲೇ ಬೇಡಿಕೆ ಇದೆ, ಸಂಪುಟದ ಉಪಸಮಿತಿಯನ್ನ ರಚಿಸಬೇಕು ಮತ್ತ ಈ ಸಮಿತಿಯ ಬಗ್ಗೆ, ಈ ವರದಿಯ ಬಗ್ಗೆ ತಕರಾರುಗಳನ್ನ ಸಾರ್ವಜನಿಕರಿಂದ ಆಹ್ವಾನ ಮಾಡಬೇಕು, ಯಾರಿಗೆ ಯಾವ ಸಮಸ್ಯೆಗಳು ಅದಾವ ಅಂತಕ್ಕಂಥದ್ದು. ಈಗ ನಾವು ಹೇಳ್ತಾ ಇದ್ದೀವಿ, ನಮ್ದು ನಲವತ್ತೈದು ಲಕ್ಷ ಜನಸಂಖ್ಯೆ, ನಲವತ್ತೈದು ಲಕ್ಷ ಜನಸಂಖ್ಯೆ ಅದ ಕರ್ನಾಟಕದಾಗ, ನೀವು ನಮ್ಮದು ಕಡಿಮೆ ಇಪ್ಪತ್ತೇಳು ಲಕ್ಷಕ್ಕೆ ತಂದಿಟ್ಟಿದ್ರಿ ಅಂತಕ್ಕಂಥದ್ದು. ಅದಕ್ಕೆ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ನಾವು ಸಂಖ್ಯೆಯನ್ನು ಹೊಂದಿದ್ರು ಸಹಿತ ನಮಗೆ ಈಗ ಐದು ಪರ್ಸೆಂಟ್ ಕೊಡ್ತೀನಿ ಅಂತಕ್ಕಂಥದ್ದು ನ್ಯಾಯಯುತವಾದ್ದಲ್ಲ. ನಮಗೆ ಎಂಟು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಒಳ ಮೀಸಲಾತಿ ಒಳ ಮೀಸಲಾತಿ ಜಾರಿ ಆಗಬೇಕು. ಹೆಂಗ ಇನ್ನೊಂದು ಸಮುದಾಯ ಅವ್ರ ಸಮುದಾಯದ ಪರವಾಗಿ ತಾವು ಕೇಳ್ತಾ ಇದ್ದಾರೋ ಹಂಗ ನಾವು ಸಹಿತ ಯಾವುದೇ ಸಮುದಾಯದ ವಿರುದ್ಧವಾಗಿರ್ದ ನಮ್ಮ ಸಮುದಾಯಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು. ನಮಗೆ ಎಂಟು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಈ ವರದಿಯ ಅಧ್ಯಯನಕ್ಕೆ ಸಂಪುಟದ ಉಪಸಮಿತಿ ರಚಿಸಬೇಕು. ಸಾರ್ವಜನಿಕರಿಂದ ಇನ್ನೂ ಅಹವಾಲುಗಳು ಸ್ವೀಕಾರ ಮಾಡಬೇಕು. ಮತ್ತೆ ಬಿಟ್ಟು ಹೋಗಿರ್ತಕ್ಕಂಥ ಕುಟುಂಬಗಳೊಳಗೆ ಮೊದಲಿಗೆ ನಾವು ಹೇಳಿದ್ವಿ, ಸರ್ವೆ ಒಳಗೆ ಮೊದಲಿಗೆ ಬಂದಾಗ ಬರೀ ಪಡಿತರ ಚೀಟಿ ಒಳಗೆ ಇದ್ದವ್ರು ನಷ್ಟ ಮಾಡ್ಕೊಂಡ್ರು. ನಂತರ ಎರಡು ಜನರ ಸೇರ್ಸಕ್ಕೆ ಅವಕಾಶ ಆಯ್ತು, ನಂತರ ನಾಲ್ಕು ಜನರ ಸೇರ್ಸಕ್ಕೆ ಅವಕಾಶ ಆಯ್ತು. ಆದ್ರೆ ಸೇರ್ಸೋ ಮುಂದ ಶಿಕ್ಷಕರು ಏನ್ ಮಾಡಿದ್ರು ಅಂದ್ರೆ ಈ ಕುಟುಂಬ ಸರ್ವೆ ಮಾಡಿದ ನಂತರ ತಿರುಗಿ ಬಂದ ಆ ಬಿಟ್ಟಿರ್ತಕ್ಕಂಥ ಸದಸ್ಯರನ್ನ ಒಟ್ಟ ಸೇರಿಲ್ಲ.
ಇವೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳು ಇದ್ದೇ ಅದಾವ. ಸರಿ, ಒಂದ್ ಮಾತಿಗಂತ ನಮಗ ಒಂಥರ ಅನ್ಯಾಯ ಆಗ್ತಾ ಇದೆ, ಇದನ್ನು ನಾವು ಒಪ್ಕೊಂಡು ಇಲ್ಲ ಅಂತಂತ. ಈಗಾಗಲೇ ಮಾದಿಗ ಸಮಾಜದ ನಾಯಕರುಗಳು, ಸಮಾಜದ ನಾಯಕರುಗಳು, ರಾಜಕಾರಣಿಗಳು ಯಾವ ರೀತಿ ಒಕ್ಕಟ್ಟನ್ನು ಬಲಪಡಿಸಿದ್ರು ಈ ಒಂದು ಒಟ್ಟಾರೆ ಈ ಕ ಈ ಆಂದೋಲನದಲ್ಲಿ, ಅದೇ ರೀತಿ ನಮ್ಮ ಸಮುದಾಯಗಳ ನಾಯಕರುಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಯಾರು ಒಂದೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ಲಿಲ್ಲ, ನೀವು ಇದನ್ನೇ ರೀತಿ ಮಾಡ್ರಿ ಅಂತ. ಅವಾಗ ಎಲ್ಲಿ ಹೋಗಿತ್ತು ಸಮಾಜ? ಸಮಾಜದ ಮುಖಂಡರುಗಳು ಎಲ್ಲಿ ಹೋಗಿದ್ರು?
ನೋಡ್ರಿ, ನಮಗೂ ನಾವು ನಾ ಹೇಳಿ ನಲವತ್ತೈದು ಲಕ್ಷದಷ್ಟು ನಾವು ಕರ್ನಾಟಕದಾಗ ಹೆಚ್ಚಿನ ಸಂಖ್ಯೆ ಒಳಗೆ ನಮಗೆ ಭರವಸೆ ಇದೆ. ನಾವು ಒತ್ತಡ ಹೇರ್ತಕ್ಕಂಥ ಎಲ್ಲ ಅಲ್ಲ, ನಾವ್ ಯಾಕೆ ಅದ ಈಗ ಅದ ಈಗ ಈಗ ನಾವು ನಾವು ನಾಗಮ ನಾವು ನಾವು ನಾಗಮೋಹನ್ ದಾಸ್ ವರದಿಯನ್ನ ಯಾಕೆ ಸಂಶಯದಿಂದ ನೋಡ್ತಾ ಇದ್ದೀವಿ ಅಂದ್ರೆ, ಅವ್ರು ಒಂದು ಸಮುದಾಯದ ಬೆದರಿಕೆಗಳಿಗೋ ಬ್ಲ್ಯಾಕ್ ಮೇಲ್ಗಳಿಗೋ ಒತ್ತಡಗಳಿಗೋ ಮಣದಿದಾರು ಅನ್ನತಕ್ಕಂಥದ್ದು ನಮ್ಗೆ ಕಾಣ್ಲಾಕತ್ತದ.
ಮತ್ ಆ ಭರವಸೆ ಈಗ ಯಾಕೆ ಈ ಆ ಭರವಸೆಯನ್ನ ಈ ವರದಿಯಲ್ಲಿ ಯಾಕೆ ನೋಡ್ತಾ ಇಲ್ಲ ನೀವು? ಆ ಭರವಸೆಯನ್ನ ಈ ವರದಿಯಲ್ಲಿ ಯಾಕೆ ನೋಡ್ತಾ ಇಲ್ಲ?
ನಾವು ನಿಷ್ಪಕ್ಷಪಾತಾಗಿ ಆಗ್ತದ, ಅದನ್ನ ಅದನ್ನ ಬೆದರಿಕೆ ಆಗ್ತಕ್ಕಂಥದ್ದು ಇಲ್ಲಿ ವರದಿ ವರದಿ ಬಹಿರಂಗ ಆಗಿದೆ, ಬಹಿರಂಗ ಆಗಿದೆ.
ಇನ್ನ ವರದಿ ಇನ್ನ ವರದಿ ಓಪನ್ ಆಗಿಲ್ಲ, ಇನ್ನ ಸರ್ಕಾರ ಅದನ್ನ ಎಕ್ಸ್ಪೆಕ್ಟ್ ಇಲ್ಲ, ಇಲ್ಲ ಲೀಕೇಜ್ ಆಗಿದೆ. ಇನ್ನ ಸರ್ಕಾರ ಅದನ್ನ ಇದನ್ನ ಇನ್ನ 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 ಸರ್ಕಾರ ಅದನ್ನ ಏನು ಕ್ಯಾಬಿನೆಟ್ ನಲ್ಲಿ ಇಟ್ಟಿಲ್ಲ, ಅದನ್ನ ಸರಿಯಾಗಿ ಓದ್ಕೊಂಡಿಲ್ಲ, ಸರಿಯಾಗಿ ಅದನ್ನ ಅನುಷ್ಠಾನ ಮಾಡ್ತೇನಂತ ಇನ್ನ ಭರವಸೆ ಕೊಟ್ಟಿಲ್ಲ.
ಅದು ಅದ ಲೀಕೆ
ಆದ್ರೂ ಕೂಡ ನಮಗೆ ಇಂಥ ಸಂಶಯಗಳು ಅದಾವ. ಈ ಸಂಶಯಗಳನ್ನ ನಿವಾರಿಸೋರು ಯಾರು? ನಮ್ಮ ಮುಖಂಡತ್ವಗಳ, ನಮ್ಮ ಮುಖಂಡರನ್ನೇ ಏನ್ ನಾವು ಆರಿಸಿ ಕಳಿಸಿದೀವಿ, ಅವರೇ ಮುಖಂಡರನ್ನ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಬರೀ ಸಮಾಜ ಮಾತ್ರ ಧ್ವನಿ ಎತ್ತಬೇಕಾ ಇದಕ್ಕ?
ಸಮಾಜದೊಳಗೆ ಎಲ್ಲರೂ ಬರ್ತಾರೆ, ಮುಖಂಡರು ಬರ್ತಾರೆ, ಜನಪ್ರತಿನಿಧಿಗಳು ಬರ್ತಾರೆ. ಕೆಲವೊಬ್ರು ಮಾತು ನಮಗೆ ಕೇಳಿಸದೇ ಇರ್ಬೋದು, ಕೆಲವೊಬ್ರು ಮಾತು ಕೇಳಿಸಿರ್ಬಹುದು. ಆದ್ರೆ ಎಲ್ಲರೂ ಕೂಡಿಸೇ ಸಮಾಜ ಹೆಂಗ್ ಮಾಡ್ತಾರೆ? ಮೊದಲು ಸಮಾಜ ಮುಖ್ಯ. ಸಮಾಜ ಇದ್ದಾಗ ಜನಪ್ರತಿನಿಧಿ ಬರ್ತಾನ, ಮುಖಂಡ ಬರ್ತಾನ, ನಾಯಕ ಬರ್ತಾನ. ಸಮಾಜ ಇರದೇ ಹೋದ್ರೆ ಏನ, ಈ ಸಮಾಜ ಒಕ್ಕಲು ಇಷ್ಟು ದಿವಸ ನಾವು ಏನಾಗ್ತಿದ್ದೀವಿ, ಇಲ್ಲ ನಮಗೆ ಸಂಖ್ಯೆಗೆ ನಮ್ಗೆ ಅನ್ಯಾಯ ಆಗೋದಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಎಲ್ಲರೂ ನಮ್ಮ ಮುಖಂಡರು ಹಿಡ್ಕೊಂಡು ನಾವೆಲ್ಲರೂ ಸಮಾಜದ ಹಂಗೆ ತಿಳ್ಕೊಂಡಿದ್ದೀವಿ. ಏನ್ ಅವ್ರು ಕೇಳ್ತಾ ಇದ್ದಾರಲ್ಲ ಕೇಳಿ, ಅವ್ರು ನಮ್ದೇನ್ ತಕರಾರಿಲ್ಲ ಅಂತ ಹೇಳಿ. ಆದ್ರೆ ಇದು ವರದಿ ನೋಡಿದಾಗ ನಮ್ಗೆ ಅನ್ಯಾಯ ಆಗಿತ್ತು ಎಲ್ಲರಿಗೆ, ನಮ್ಮ ಮುಖಂಡರು ಹಿಡ್ಕೊಂಡು ಸಮಾಜ ತನಕ ನಮ್ಗೆ ಅನ್ಸಲಾಕತ್ತೈತಿ. ಅದಕ್ಕೆ ಈಗ ನಾವು ಬೀದಿಗೆ ಬಂದೀವಿ.
ಇದು ಸಾಂಕೇತಿಕ ಹೋರಾಟ ಆಗ್ಲಿದೆಯೋ ಅಥವಾ ಈ ವರದಿಯನ್ನ ಸ್ವೀಕರಿಸುವವರೆಗೂ ಹೋರಾಟ?
ಇಲ್ಲ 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 ಹದಿನಾರು ನೋಡ್ರಿ, ಇವತ್ತು ನಾವು ಈಗ ಮೊನ್ನೆ ಬೆಳಗಾವಿ ಜಿಲ್ಲಾದ ಎಲ್ಲಾ ತಾಲೂಕುಗಳಲ್ಲಿ ನಾವು ತಹಶೀಲ್ದಾರ್ ಮುಖಾಂತರ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಹದಿನಾರನೇ ತಾರೀಕು ನಾವು ನೋಡ್ಕೋತೀವಿ ಏನಾಗ್ತದೆ, ಸಂಪುಟದ ಸಭೆ ಒಳಗೆ ಏನಾಗ್ತದೆ ಅಂತಕ್ಕಂಥದ್ದು ನೋಡ್ಕೋತೀವಿ. ಒಂದು ವೇಳೆ ಈ ವರದಿಗೆ ನಾವೇನು ಡಿಮಾಂಡ್ಗಳು ನಮ್ದು ಎಂಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು, ಸಂಪುಟದ ಉಪಸಮಿತಿ ಸಭೆ ನೇಮಿಸಬೇಕಕ್ಕಂಥದ್ದು, ಇದು ಅಧ್ಯಯನ ಮಾಡಕ್ಕೆ ನೇಮಿಸಬೇಕು. ಅಲ್ಲಿ ಏನು ತಾಂತ್ರಿಕ ತೊಂದರೆಗಳು ಆಗಿದಾವ, ನಮ್ಮ ರೈಟ್ ಕಮ್ಯುನಿಟಿ ಅವ್ರು ಲೆಫ್ಟ್ದವ್ರು ಸೇರಿಸಿದಾರ, ರೈಟ್ ಕಮ್ಯುನಿಟಿಯನ್ನು ಮತ್ತೆ ಸಪ್ರೇಟಾಗಿ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು, ಅದನ್ನೆಲ್ಲ ಬಗೆಹರಿಸಿ ನೀವು ಹದಿನಾರನೇ ತಾರೀಕು ನಮಗೆ ಎಂಟು ಪರ್ಸೆಂಟ್ ಮೀಸಲಾತಿ ಕೊಟ್ರೆ ನಮ್ದು ಅವತ್ತು ವಿಜಯೋತ್ಸವ ಮಾಡ್ತೀವಿ. ಇಲ್ಲ ಯಥಾ ಪ್ರಕಾರ ಇವರೆಲ್ಲರ ಮಾಡ್ರಂದ್ರ ನಾವೀಗ ಹೇಳಿದ್ವಿ, ನಮ್ದು ಶಕ್ತಿ ಅದ, ನಲ್ವತ್ತೈದು ಲಕ್ಷ ಜನಸಂಖ್ಯೆ ಅದ, ಯಾವುದೇ ಸರ್ಕಾರವನ್ನು ತರ್ತಕ್ಕಂಥ ಶಕ್ತಿನೂ ಅದ, ಸರ್ಕಾರವನ್ನು ಬದಲಾಯಿಸ್ತಕ್ಕಂಥ ಶಕ್ತಿ ಅದ. ಏನೋ ಒಂದು ಸಮುದಾಯ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಮಾಡ್ತದಲ್ಲ, ನಾವು ಇನ್ನೂ ತನಕ ಮಾಡಿಲ್ಲ. ಇದು ನಾವು ತಾಳ್ಮೆಯಿಂದ ಅದೀವಿ. ಯಾಕಂದ್ರ ನಮ್ಮಪ್ಪ ಬಾಬಾ ಸಾಹೇಬರು ಸಂವಿಧಾನ ಕೊಟ್ಟಿದಾರ, ಸಂವಿಧಾನದ ಪ್ರಕಾರ ನಮಗೂ ಸಿಗ್ತೈತೆ ಅಂತಕ್ಕಂತಿದೀವಿ. ಆದ್ರೆ ಒತ್ತಡ, ದಬ್ಬಾಳಿಕೆ, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ನಾವು ಸರ್ಕಾರಕ್ಕೆ ಹೊಡುತ್ತೀವಿ, ಸರ್ಕಾರಕ್ಕೆ ಬೆಂಬಲ ತಗೋತೀವಿ, ಮುಂದಿನ ಸಾರ ಇಲ್ಲಿ ಚುನಾವಣೆ ಪಾಠ ಕಲಿಸ್ತೀವಿ ಅಂತೇಳಿ ಹೇಳ್ತಾರಲ್ಲ, ಇದನ್ನು ಸಹ ಇದಕ್ಕೂ ಒಳಗಾಗಿ ಎಲ್ಲರೇ ಮಾಡಕತ್ರು ಅಂದ್ರ ಅವ್ರು ಯಾವ ಭಾಷೆ ಬಳಸಕತ್ತಾರಲ್ಲ, ಮುಂದಿನ ದಿನಮಾನಗಳೊಳಗೆ ಹದಿನಾರನೇ ತಾರೀಕು ನಂತರ ನಾವು ಅದೇ ಭಾಷೆ ಬಳಸ್ತಕ್ಕಂಥ ಕೆಲಸ ಮಾಡ್ತೀವಿ.